ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಅಜಯ್. Kerala ತಮಿಳುನಾಡಿನಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇರುವ ಹಿನ್ನೆಲೆಯಲ್ಲಿ karnatakaದ ಗಡಿ ಜಿಲ್ಲೆಗಳಲ್ಲಿ ಬಿಗಿ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಚಾಮರಾಜನಗರದ ಹಳ್ಳಿಗಳಲ್ಲೂ ಚೆಕ್ ಪೋಸ್ಟ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇದ್ದು, Kerala ತಮಿಳುನಾಡಿನಲ್ಲಿ ಕೊರೋನಾ ಹೆಚ್ಚಳ ಆಗ್ತಾ ಇರುವ ಹಿನ್ನೆಲೆಯಲ್ಲಿ karnatakaದ ಗಡಿ ಜಿಲ್ಲೆಗಳಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ, ಬಿಗಿ ಕ್ರಮಗಳನ್ನ ಅನುಸರಿಸಲಾಗ್ತಿದೆ. ಚಾಮರಾಜನಗರದ ಹಳ್ಳಿಗಳಲ್ಲಿ ಚೆಕ್ ಪೋಸ್ಟ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಬಂಡೀಪುರದ ಕೆಕ್ಕನಹಳ್ಳಿಯಲ್ಲಿ ಚೆಕ್ ಪೋಸ್ಟ್ ಅನ್ನ ಈಗ ತೆರೆಯಲಾಗಿದೆ. ಚೆಕ್ ಪೋಸ್ಟ್ಗೆ ಚಾಮರಾಜನಗರ ಡಿಸಿ, ಎಸ್ಪಿ ಭೇಟಿಯನ್ನ ಕೊಟ್ಟಿದ್ದಾರೆ. RT-PCR negative ಬಂದ್ರಷ್ಟೇ ಗಡಿ ಪ್ರವೇಶಕ್ಕೆ ಅನುಮತಿಯನ್ನ ನೀಡಲಾಗತ್ತೆ. 2 ಡೋಸ್ ಲಸಿಕೆ ಪಡೆದಿದ್ರು ಕೂಡ RT-PCR negative report ಕಡ್ಡಾಯ ಮಾಡಲಾಗಿದೆ. ಚೆಕ್ ಪೋಸ್ಟ್ ನಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗೆ ಸೂಚನೆಯನ್ನ ನೀಡಲಾಗಿದ್ದು, ಸಿಎಂ ಸೂಚನೆಯ ಮೇರೆಗೆ ಕಠಿಣ ಕ್ರಮವನ್ನ ಜಿಲ್ಲಾಡಳಿತ ತೆಗೆದುಕೊಂಡಿದೆ. 2 ಡೋಸ್ ಲಸಿಕೆ ಆದ್ರೂ ಕೂಡ ನೆಗೆಟಿವ್ ರಿಪೋರ್ಟ್ ಇಲ್ಲಿ ಕಡ್ಡಾಯ ಒಳಗೆ ಬರಬೇಕು ಅನ್ನೋದಾದ್ರೆ, ಸೊ ಚೆಕ್ ಪೋಸ್ಟ್ ನಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗೆ ಆಲ್ರೆಡಿ ಈಗ ಸಿಎಂ ಸೂಚನೆಯನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಆ ಸೂಚನೆಯನ್ನ ನೀಡಲಾಗಿದೆ. ಕಠಿಣ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಡಿಸಿ ಹಾಗೆಯೇ ಎಸ್ಪಿ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಯಾವ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಹಳ್ಳಿಗಳಲ್ಲೂ ಕೂಡ ಈಗ ಚೆಕ್ ಪೋಸ್ಟ್ ಅನ್ನ ತೆರೆಯಲಾಗ್ತಾ ಇದೆ. ಚಾಮರಾಜನಗರದ ಗಡಿಭಾಗದಲ್ಲಿ ಈಗ ನಾವು ಗಮನಿಸಬಹುದು, ತಮಿಳುನಾಡಿನಲ್ಲೂ ಕೂಡ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಚಾಮರಾಜನಗರದಲ್ಲೂ ಕೂಡ ಅನೇಕ ಕಡೆಗಳಲ್ಲಿ ಚೆಕ್ ಪೋಸ್ಟ್ ಗಳನ್ನ ತೆರೆಯಲಾಗ್ತಾ ಇದೆ. RT-PCR negative report ಕಡ್ಡಾಯ ಮಾಡಲಾಗಿದೆ. ನೀವು ನಂದು ವ್ಯಾಕ್ಸಿನ್ ಆಗಿದೆ, 2 ಡೋಸ್ ಆಗಿದೆ ಅನ್ನುವಂತಹ ಯಾವುದೇ ರೀತಿಯ ಅಲ್ಲಿ ಸಬೂಬುಗಳನ್ನ ಕೊಡುವ ಹಾಗೆ ಇಲ್ಲ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಈಗ ತಮಿಳುನಾಡಿನಲ್ಲಿ, ಕೇರಳದಲ್ಲಿ ಸಾಕಷ್ಟು ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ karnatakaದಲ್ಲಿ ಪ್ರಮುಖವಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಚಾಮರಾಜನಗರದಲ್ಲಿ ಯಾವ ರೀತಿಯಾದಂತಹ ಎಲ್ಲಾ ಬಿಗಿ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ, ಅಲ್ಲಿಗೆ ಜನರಿಗೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡಲಾಗಿದೆಯಾ?
ಸವಿತಾ ಜೈನ್, ಇವಾಗ ತಾನೇ ಜಿಲ್ಲಾಧಿಕಾರಿಗಳು ಒಂದು ಹೊಸ ಆದೇಶ ಹೊರಡಿಸಿದ್ದಾರೆ. ಏನು ಶನಿವಾರ ಮುಖ್ಯಮಂತ್ರಿಗಳ ಜೊತೆ ಒಂದು ಬಾರ್ಡರ್ ಜಿಲ್ಲೆಗಳ ಒಂದು ಮೀಟಿಂಗ್ ಆಯ್ತು. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಬಿಗಿ ಕ್ರಮ ಕೈಗೊಳ್ಳಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ರು ಗಡಿ ಜಿಲ್ಲೆಗಳಲ್ಲಿ. ಯಾಕಂದ್ರೆ Kerala ಮತ್ತು ತಮಿಳುನಾಡಿನ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇರೋದ್ರಿಂದ ಅಲ್ಲಿಂದ ಯಾವುದೇ ರೀತಿ ಸೋಂಕು ಹರಡಬಾರದು ಅಂತ ಹೇಳಿ ಮುಖ್ಯಮಂತ್ರಿಗಳು ಶನಿವಾರ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಗಡಿ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಒಂದು ಆದೇಶ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತೊಂದು ಆದೇಶ ಹೊರಡಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ಏನು ಕೇರಳದಿಂದ ಪ್ರವಾಸಿಗರು ಬರ್ತಾರೆ, ಅವರು 2 ಡೋಸ್ ಪಡೆದಿದ್ರು ಸಹ 72 ಗಂಟೆ ಒಳಗಡೆ RT-PCR ವರದಿ ಕಡ್ಡಾಯ ಮಾಡಿದ್ದಾರೆ. ಜೊತೆಗೆ ಮುಜರಾಯಿ ಇಲಾಖೆ ಇರ್ಬೋದು ಅಥವಾ ಮಲೆ ಮಹದೇಶ್ವರ ಬೆಟ್ಟ ಇರ್ಬೋದು, ಅಲ್ಲೆಲ್ಲ ಶುಕ್ರವಾರ ಮತ್ತು ಸೋಮವಾರದಿಂದ ಶುಕ್ರವಾರದವರೆಗೆ ಮಾತ್ರ ಪ್ರವೇಶ ಅವಕಾಶ ಕೊಟ್ಟಿದ್ದಾರೆ. ಮತ್ತು ವೀಕೆಂಡ್ ನಲ್ಲಿ ನಿಷೇಧ ಹೇರಿದ್ದಾರೆ. ಮತ್ತು ಪ್ರೇಕ್ಷಣೀಯ ಸ್ಥಳಗಳು ಸಹ ವೀಕೆಂಡ್ ನಲ್ಲಿ ನಿಷೇಧ ಹೇರಿದ್ದಾರೆ. ಈ ಬಗ್ಗೆ ಇವತ್ತನೇ ಆದೇಶ ಹೊರಡಿಸಿದ್ದಾರೆ. ಈಗ ತಾನೇ ಒಂದು ಆದೇಶ ಹೊರಬಿದ್ದಿದೆ ಜಿಲ್ಲಾಡಳಿತದಿಂದ. ಇದರ ರೀತಿ ಎಲ್ಲ ಬಿಗಿ ಕ್ರಮ ಕೈಗೊಳ್ಳಲಾಗಿದೆ. ಜೊತೆಗೆ ಮದುವೆ ಸಮಾರಂಭಗಳಿಗೆ ಕೇವಲ 100 ಜನ ಭಾಗವಹಿಸಬೇಕು, ಮತ್ತೆ ಅಂತ್ಯಕ್ರಿಯೆಗಳಿಗೆ 20 ಜನ ಮಾತ್ರ ಭಾಗವಹಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಸಫಾರಿಯಲ್ಲಿ ಭಾಗವಹಿಸೋರು ಮತ್ತೆ ಅರಣ್ಯ ಇಲಾಖೆ ವಸತಿ ಗೃಹಗಳು, ಲಾಡ್ಜ್ಗಳು ಮತ್ತು ಹೋಮ್ ಸ್ಟೇ, ರೆಸಾರ್ಟ್ಗಳು ಇಲ್ಲೆಲ್ಲ ತಂಗೋರು ಸಹ 72 ಗಂಟೆಗಳ ಒಳಗಿನ ಒಂದು RTPCR ವರದಿಯನ್ನು ಕಡ್ಡಾಯ ತರಲೇಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಈಗ ತಾನೇ ಒಂದು ಆದೇಶ ಮಾಡಿದ್ದಾರೆ. ಜೊತೆಗೆ ಸರ್ಕಾರಿ ಇಲಾಖೆಗಳಲ್ಲಿ ಏನು ಒಂದು ಶಂಕುಸ್ಥಾಪನಾ ಸಮಾರಂಭ ಇರ್ಬೋದು, ಉದ್ಘಾಟನಾ ಸಮಾರಂಭ ಇರ್ಬೋದು, ಯಾವುದೇ ಸಮಾರಂಭಗಳನ್ನ ಮಾಡಬಾರ್ದು ಅಂತ ನಿರ್ಬಂಧವನ್ನ ಹೇರಿದ್ದಾರೆ. ಮತ್ತೆ ಸಭೆ ನಡೆಸಬೇಕಾದ್ರೆ ಯಾರೇ ಒಂದು ಸಭೆ ನಡೆಸಬೇಕಾದ್ರೆ ಕೋವಿಡ್ ಮುಂಜಾಗ್ರತಾ ಕ್ರಮಗಳೊಂದಿಗೆ ಆಯಾ ತಹಸೀಲ್ದಾರಿಂದ ಅನುಮತಿಯನ್ನ ಪಡೆಯೋದು ಕಡ್ಡಾಯ ಅಂತ ಹೇಳಿ ಈಗ ತಾನೇ ಒಂದು ಆದೇಶವನ್ನು ಹೊರಡಿಸಿದ್ದಾರೆ Navita Jain.
Fine, thank you Nandish ಡೀಟೇಲ್ಸ್ಗೆ.